ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಸೊಣ್ಣೇನಹಳ್ಳಿ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ಕೊಲೆ. ಮಚ್ಚಿನಿಂದ ಕೊಚ್ಚಿ ಪತ್ನಿಯ ಕೊಲೆ. ಪತ್ನಿಯನ್ನು ತನ್ನ ಎರಡನೇ ಮಗನ ಜೊತೆಗೂಡಿ ಮಚ್ಚಿನಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಇಂದು ಮಂಗಳವಾರ ಬೆಳ್ಳಂಬೆಳಗ್ಗೆ ಶಿಡ್ಲಘಟ್ಟ ತಾಲೂಕಿನ ಸೊಣ್ಣೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಭೀಕರವಾಗಿ ಕೊಲೆಯಾದ ಮಹಿಳೆ ಪದ್ಮಮ್ಮ ನಲವತ್ತೆಂಟು ವರ್ಷ ಎಂದು ಗುರುತಿಸಲಾಗಿದೆ. ಸೊಣ್ಣೇನಹಳ್ಳಿ ಗ್ರಾಮದ ಮುನಿರೆಡ್ಡಿ ಮತ್ತು ಆತನ ಮಗ ಗಿರೀಶ್ ಎಂಬುವವರಿಂದ ಕೃತ್ಯ ನಡೆದಿದೆ ಎನ್ನಲಾಗಿದೆ. ಆಸ್ತಿ ವಿಚಾರದಲ್ಲಿ ಕೌಟುಂಬಿಕ ಕಲಹ ಶುರುವಾಗಿದ್ದು ಮಂಗಳವಾರ ಮುಂಜಾನೆ ಮನೆಯಲ್ಲಿ ಗಲಾಟೆ ನಡೆದಿದೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಮಚ್ಚಿನಿಂದ ಪತ್ನಿಯನ್ನು ಹಿಗ್ಗಾಮುಗ್ಗ ಕೊಚ್ಚಿ ಕೊಲೆ ಮಾಡಿದ್ದು ಮಚ್ಚಿನೇಟಿಗೆ ಪದ್ಮಮ್ಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಇನ್ನೂ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪೊಲೀಸರ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಚೇರ್ ಬೇಕಾ? ಚೇರ್ ಎತ್ಕೊ.
ಇದಕ್ಕ ಅದ್ ಬಿಟ್ಬಿಡ್ರಿ, ಕೆಳಗಡೆ ಕೆಳಗೊಂದು ಹಿಡ್ಕೊಳ್ರಿ ಹಂಗೆ. ಹಾ ಹಾ ಇವಾಗ ಹಾ ಒಳಕ್ಕ ನಡ್ರಿ, ನಿಧಾನ ಮಾಡ್ಬೇಕಪ್ಪ. ಯಾವ್ದಾಗ್ಲಿ. ಹ್ಮ್ ನಡಿ ಹಂಗೆ ನಡ್ರಿ, ಹೇಳ್ತೀನಿ. ಐದು ನಿಮಿಷ ನಾನು ಗಾಡಿ ಬಿಡಿಸ್ತೀನಿ, ಹಂಗೆ ನಡ್ರಿ. ನೀವ್ ಬ್ಯಾಡ ನಡ್ರಿ ಹಂಗೆ, ನಾನು ಕರ್ಕೊಂಬಂದ್ ಬಿಡಿಸ್ತೀನಿ ಜವಾಬ್ದಾರಿ. ತಮ್ಮ ಯಾರು? ಅದ್ರಾಗೆ
ಅವ್ರದ್ದು ಮುಗೀತಾ?
ಅಲ್ಲಿ ಹಾಕ್ಸ್ಕೊತೀನಿ ನಡ್ರಿ, ಹೊಸ ಕೊಡ್ತೀನಿ.
ಮುಗೀತಾ ಗುರು?
ನೀನೇ ಏನೇನ್ ಬೇಕೆಲ್ಲ ಅವ್ರ ಜೊತೆ ಬರಪ್ಪ, ಕಾರಾಗ ಅವ್ರ ಜೊತೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಬ. ಆಯ್ತು, ಒಂದ್ ಕೈಗೆ ಎತ್ತಾಕ ಹಂಗ ಸಾಕಲೆ. ಇನ್ನೊಂದ್ ಯಾವ್ದು ಚಪ್ಪಲಿ ನೋಡಿದು?
ಅದು ಹಾಕಿದಿರ್ಬೇಕು.
ಇದು ಯಾರ್ದು ನೋಡು. ಹಾ ಇದು
ಸರಿಯಾಗಿ
ಅವ್ರ ತಮ್ಮ ಯಾರೋ ಇದಾರೆ, ಅವ್ರಿಗೆ ಕೊಟ್ಬಿಡಿ. ಲಾಕ್ ಹೋಗಪ್ಪ, ಹೋಗ್ರಿ.
ಆಯ್ತು, ಹಾಕೋದು
ಬಂದೆ ಬಂದೆ ಬಂದೆ
ಲಾಂಗ್ ಹಾಕು.
ಲಾಂಗ.
ಅಲ್ಲ, ಹೆಜ್ಜೆ ಮೊಬೈಲ್ ಎತ್ಕೊಂಡಿದ್ದೀರಲ್ಲ ಅವ್ರದ್ದು. ಏನ್ ಹೇಳ, ಇನ್ಕ್ವೆಸ್ಟ್ ಎಲ್ಲ ಮುಗಿಯೋವರೆಗೂ ಇಲ್ಲಿ ಒಬ್ಬ ಪೊಲೀಸರು ಇಲ್ಲಿ. ಏನಪ್ಪ?
ಯಾರು ರೂರಲ್ ಯಾರು? ಏ, ಅವ್ನ್ ಪ್ರವೀಣ್ ಕರಿ, ನಮ್ ಕೋಟೆ ರಮೇಶ್. ಎತ್ತಪ್ಪ. ನಡಿ ಶಿಪ್ ಗಾಡಿ ನಡಿ. ಸ್ಟಾರ್ಟ್ ಮಾಡು ಗಾಡಿ. ಏ, ಇದೆ, ಏ, ಇದೆ. ಬರಕ್ ಹೇಳವ್ರನ್ನ, ಬರಕ್ ಹೇಳು.